ಎಲ್ಲಿದೆ? 50 ದಿನ ಆಗೈತಿ, ಹೆಂಗ್ ಅನ್ಸಕತ್ತೈತಿ?
50 ದಿನ ಆಗೈತಿ, ಹೆಂಗ ಅನ್ಸಕತ್ತೈತ್ರಿ ನಿಮಗೆ?
ಹಾ, ಅಲ್ಲ ಅಲ್ಲ ಅಲ್ಲ, ನಾನ್ ನಿಮಗ್ ಕೇಳಿದ್ ಹೆಂಗ್ ಅನ್ಸಕತ್ತೈತಿ ಅಂತ, ನಿಮ್ಗೆ ಹೆಂಗ್ ಅನ್ಸ್ತಿದೆ ಅಂತ.
ನಂಗೆ ಭಾಳ ಚಲೋ ಅನ್ಸೈತಿ.
ಹಾ, ನಿಮ್ಗೆ?
ನಮಗೆ ತುಂಬಾ ಖುಷಿ ಆಯ್ತು.
ಹೌದಾ? ಈಗ ಫುಲ್ ನೆಕ್ಸ್ಟ್ ಯಾವ ಸಿನಿಮಾ ಮಾಡ್ಬೇಕಂತಿದ್ದೀರಾ, ಏನ್ ಕತೆ? ನಿಮ್ಮ ಮಾವ ತಾನೇ ಅವರು ಡೈರೆಕ್ಟರ್ ಆಯುಷ್ ಸರ್.
ಅಲ್ಲೇ ಅದ.
ಇವತ್ತು ಊಟ ಕೊಟ್ರಾ?
ಹ್ಞೂ.
ಇಲ್ಲ ಸರ್, ಇವತ್ತು ನಿಜ ಬೇಕಂತಿದ್ರೆ ಬಾರ್ಲೇ ಹಸುವಾಗೈತಿ ಹೋಗೋಣ ಅಂತ. ಈಗ ಹೇಳಿ, ನೆಕ್ಸ್ಟ್ ಏನ್ ಮಾಡ್ಬೇಕಂತಿದ್ದೀರಾ? ಸಿನಿಮಾ ಮಾಡ್ಬೇಕಾ?
ಹ್ಞೂ.
ಹೌದಾ? ಅಲ್ಲಿ ನೋಡಿ, ಸ್ಕೂಲಿಗೆ ಹೋಗ್ತಿದ್ದೀರಾ?
ಹ್ಞೂ ರೀ.
ಆಕ್ಚುಲಿ ನೀವು ಫಸ್ಟ್ ದಿನ ಧ್ರುವ ಸರ್ಜಾ ಸರ್ ಬಂದಾಗ ಇವರೆಲ್ಲರೂ ಬಂದಿದ್ರು. ಇವರೆಲ್ಲ ನಿಮ್ಮ ರೀಲ್ಸ್ ನ ನಿಮ್ಮನ್ನ ಇಂಟರ್ವ್ಯೂ ಮಾಡಿದ್ದಾರೆ ಎಷ್ಟೋ ಜನ ಇದ್ರಲ್ಲಿ.
ಹಾಂ, ಮಾಡ್ಯಾರ.
ಇವರೆಲ್ಲರ ಸಪೋರ್ಟ್ ಇಂದ ಇವತ್ತು 50 ದಿನ ಪೂರೈಕೆ ಆಗಿದೆ ಅಲ್ವಾ? 50 ದಿನ ಪೂರೈಸಿದ್ದೀರಾ. ಇವರೆಲ್ಲರಿಗೂ ಒಂದು thanks ಹೇಳ್ಬೇಕು, ನಿಮ್ ಸ್ಟೈಲಲ್ಲಿ ಹೇಳ್ಬೇಕು.
ನಿಮ್ಗೆಲ್ರಿಗೂ thanks ರೀ, ನಮ್ಮನ್ನ ಟಿವ್ಯಾಗೆಲ್ಲ ಫೋನಾಗ ಬರಕ್ ಮಾಡಿದ್ಕ.
ಅವ್ರೊಂದ್ಸತಿ ಹೇಳಿ, ನೀವೊಂದ್ಸತಿ ಹೇಳಿ.
ನಿಮಗೆಲ್ಲರಿಗೆ thanks ರೀ, ನಮ್ಮ ಟಿವ್ಯಾಗ ಫೋನ್ಯಾಗ ಯೂಟ್ಯೂಬ್ನಾಗ ಎಲ್ಲದಕ್ಕೂ ಬರೋದಕ್ಕೆ.
ಆಯ್ತು, thank you so much, ಧನ್ಯವಾದಗಳು ನಿಮ್ಮಿಬ್ರಿಗೆ. ಹಾ, ಒಂದ್ ಡೈಲಾಗ್ ಹೇಳ್ಬಿಡ್ತೀರಾ? ಹಾ, ಟೊಮೆಟೊ ಹಣ್ಣು. ಹಾ,
ದಾದಿ, ನಮ್ಮ ರಾಷ್ಟ್ರ ಏನು?
ಓ,
ನಮ್ಮ ರಾಷ್ಟ್ರದ ಹಣ್ಣು ಯಾವ್ದ್ಲೆ? ದಾದಿ, ನಮ್ಮ ರಾಷ್ಟ್ರದ ಹಣ್ಣು ಮಾವಿನ ಹಣ್ಣು ಅನ್ಲಿ. ಹ್ಞೂನ್ಲೆ, ನೀನೇನ್ ಅನ್ಕಂದಿ? ನಾ ಟಮಾಟೆ ಅನ್ಕೊಂಬಿಟ್ಟಿನ್ಲೆ. ಮಬ್ಬ ತರಕಾರಿಲೇ. ಎರಡು ಹಣ್ಣು ಅದಾವಲ್ಲ, ಅದಕ್ಕೆ ನಂಗೆ ಕನ್ಫ್ಯೂಷನ್ ಆಗ್ಬಿಡ್ತ್ಲೆ. ಹೌದನ?
okay, thank you so much, thank you. Yes, ನಂತರದಲ್ಲಿ ಹಾ ದುರ್ಗಪ್ಪ ಕಂಬಳಿ ಸರ್ ದಯವಿಟ್ಟು ವೇದಿಕೆಗೆ ಬರಬೇಕು. ತಂದೆಯ ಪಾತ್ರವನ್ನ ನಿರ್ವಹಿಸಿದಂಥವ್ರು ಇವರು. ಹಾಗೆ ರೇಣುಕಾ ದೇಸಾಯಿ ದಯವಿಟ್ಟು ವೇದಿಕೆಗೆ ಬರಬೇಕು. ಋತಿಕ್ ಬಳ್ಳಾರಿ.
Because ನಾವೊಂದು 10 ಇಯರ್ಸ್ ಬ್ಯಾಕ್ ನಾವು ಇಂಡಸ್ಟ್ರಿ ಇದ್ದಾಗ 50 ಡೇಸ್ 100 ಡೇಸ್ ಎಲ್ಲ ಕಾಮನ್ ಆಗಿತ್ತು. ಬಟ್ ಈಗ 50 ಡೇಸ್ ಓಡಬೇಕು ಅಂದ್ರೆ ನನ್ನ ಬಹುಶಃ ಆಮೇಲೆ ನಮ್ಮೊಂದು ಅದೃಷ್ಟ ಏನಂದ್ರೆ ನಮ್ಮ ಸಂಸ್ಥೆಯಿಂದ ಡಿಸ್ಟ್ರಿಬ್ಯೂಟ್ ಆಗ್ತಿರೋ ಸಿನಿಮಾ 50 ಡೇಸ್ ಆಗಿದೆ. ಸೊ ಬಹಳ ಖುಷಿ ಇದೆ. ಆಮೇಲೆ ಈ ತಂಡಕ್ಕೆ ಇನ್ನೂ ಇನ್ನೂ ಹೆಚ್ಚು ಒಳ್ಳೇದಾಗಲಿ, ನೆಕ್ಸ್ಟ್ ಪ್ರಯತ್ನ ಮಾಡ್ತಿದ್ದಾರೆ ಅದಕ್ಕೂ ಒಳ್ಳೇದಾಗಲಿ ಅಂತ ಆಲ್ the best ಹೇಳ್ತಾ ಇದ್ದೀನಿ. ಆಮೇಲೆ ಹುಡುಗರು ಜಗದೀಶ ಮತ್ತು ಆದಿತ್ಯ, ಆಮೇಲೆ ದುರ್ಗಪ್ಪನವರು, ರೇಣುಕಾ ಮೇಡಮ್ ಅವರು, ಎಲ್ಲ ಪ್ರತಿಯೊಬ್ಬರು. ಆಮೇಲೆ ಮಾಮ ಓಟಿ ಅವ್ರ ಹೆಸರು ಗೊತ್ತಿಲ್ಲ, ಸಾರಿ ಏನ ಕನಕಪ್ಪ ಅವರು ಅಷ್ಟೇ ಬಹಳ ಚೆನ್ನಾಗಿ ಮಾಡಿದ್ರು. ಸೊ ಅವ್ರಿಗೆಲ್ಲರಿಗೂ ಒಳ್ಳೇದಾಗ್ಲಿ. ಇದೇ ತರ ಇನ್ನೂ ಹೆಚ್ಚು ಹೆಚ್ಚು ಪ್ರಯತ್ನ ಮಾಡಿ ಒಳ್ಳೊಳ್ಳೆ ಸಿನಿಮಾಗಳು ಕೊಡಿ. ಜನಗಳು ಅಷ್ಟೇ, ಯಾರು ನೋಡಿಲ್ಲ, ಬಹುಶಃ ಅವನ್ನೆಲ್ಲ ನೋಡಿರ್ತಾರೆ ಅನ್ಕೊಂತೀನಿ. ಯಾರು ನೋಡಿಲ್ಲ ಅವ್ರಿಗೆ ಆಗ್ಲೇ ಮೇಡಮ್ ಹೇಳ್ದಂಗೆ ಅಮೆಝಾನ್ ಬರ್ತಾ ಇದೆ. ಇನ್ನು ಪ್ರಾಬ್ಲಿ ನಾನು ಒಂದು ವಾರ ಅಥವಾ 2 ವಾರದಲ್ಲಿ ಅಮೆಝಾನ್ ಬರುತ್ತೆ. ಅಲ್ಲೂ ನೋಡಿ, ಇನ್ನೂ ನಿಮ್ಮ ಮೆಚ್ಚುಗೆ ತಿಳಿಸಿ, ಇನ್ನೂ ಹೆಚ್ಚು ಹೆಚ್ಚು ಸಹಕಾರ ಮಾಡಿ ಒಳ್ಳೊಳ್ಳೆ ಸಿನಿಮಾ ಮಾಡೋಕ್ಕೆ. Thank you.
ಧನ್ಯವಾದಗಳು. ಸಂಜನಾ ಮ್ಯಾಮ್.
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್ ಇಡೀ ಪಪ್ಪಿ ತಂಡಕ್ಕೆ ಹಾರ್ಟಿ ಕಂಗ್ರ್ಯಾಚುಲೇಷನ್ಸ್. ಸರ್ ಹೇಳ್ದಾಗೆ ಇವತ್ತಿನ ದಿನಗಳಲ್ಲಿ 50 ದಿನ ಒಂದು ಸಿನಿಮಾ ಓಡೋದು ಜೋಕೆ ಅಲ್ಲ. ಆ್ಯಂಡ್ ಅದರಲ್ಲೂ ಹಲವಾರು ಸಿನಿಮಾಗಳು ಟೇಕ್ ಆಫ್ ಆಗುತ್ತೆ, ಬಟ್ ಅಂಥದ್ರಲ್ಲಿ ಹೊಸೊಬ್ಬರ ಸಿನಿಮಾ ಕಂಪ್ಲೀಟ್ ಆಗಿ ಥಿಯೇಟರ್ಸ್ ಹಿಟ್ ಮಾಡಿ 50 ದಿನ ಕಂಪ್ಲೀಟ್ ಆಗಿದೆ ಅಂದರೆ I think congratulation sir. ನಿಮ್ಮಿಂದ ಇನ್ನೂ ಹಲವಾರು ಸಿನಿಮಾಗಳು ಬರಲಿ. ಇಡೀ ತಂಡಕ್ಕೆ ವಿಶ್ ಮಾಡ್ತೀನಿ. ಆ್ಯಂಡ್ ಟೂ ಕಿಡ್ಸ್ ಕಂಗ್ರ್ಯಾಚುಲೇಷನ್ಸ್ ನಿಮಗೂ ಕೂಡ. ಕಂಗ್ರ್ಯಾಚುಲೇಷನ್ಸ್ ಇಡೀ ಟೀಮ್ಗೆ congrats.
Yes, thank you so much Ayush sir. ಮೊದಲಿಗೆ ಬಹುಶಃ ಸನ್ಮಾನ ಸಿಕ್ಕಿದ್ರೆ ಅಷ್ಟು ಖುಷಿ ಆಗುತ್ತೋ ಇಲ್ಲೋ ಗೊತ್ತಿಲ್ಲ, ಒಂದ್ ಸ್ವಲ್ಪ ಅವಮಾನದ ನಂತರ ಸಿಗೋ ಸನ್ಮಾನ ಗೆಲುವಿನ ತೂಕ ಸ್ವಲ್ಪ ಜಾಸ್ತಿ ಇರುತ್ತೆ. ಸೊ ಏನ್ ಅನ್ಸುತ್ತೆ ನಿಮ್ಗೆ?
ಎಲ್ರಿಗೂ ನಮಸ್ಕಾರ. ಫಸ್ಟು ಖುಷಿ ವಿಷಯ, ಫಸ್ಟು ದುಃಖದ ವಿಷಯ. ಅದೇ ನಾನು ಫಸ್ಟು ನನ್ನ ಸಿನಿಮಾ ಪಪ್ಪಿ ಮಾಡಿದ್ದು film festival purposes, not a theatrically. ನಾನು ಥಿಯೇಟ್ರಿಕಲಿ ಅಂತ ಮಾಡಿಲ್ಲ, ಫಿಲಿಂ ಫೆಸ್ಟಿವಲ್ ಪರ್ಪೋಸಸ್ ಅಂತ ಮಾಡಿದಾಗ ಸೊ ಅಲ್ಲಿ ನಮ್ಮ ಫಿಲಮ್ ಸೆಲೆಕ್ಟ್ ಆಗಲ್ಲ, ಅದು ತುಂಬ ಅಂದರೆ ತುಂಬ ನೋವಾಗುತ್ತೆ. ಸೊ ರೀಸನ್ ಕೊಡ್ತಾರೆ ಅದಕ್ಕೆ ಏನಂತಂದರೆ ಇದು ಚೆನ್ನಾಗಿಲ್ಲ, ಅದು ಚೆನ್ನಾಗಿಲ್ಲ, ಅದು ಒಬ್ಬ ಟೆಕ್ನಿಷಿಯನ್ಸ್ಗೆ ತುಂಬ ಹರ್ಟ್ ಆಗುತ್ತೆ. ಸೊ ಆಮೇಲೆ ಮಕ್ಕಳ ಅಭಿನಯ ಅಂತೂ ಮನಮುಟ್ಟುವಂತ ಇಲ್ಲ, ಅನ್ಫಿಟ್ ಫಾರ್ ಫೆಸ್ಟಿವಲ್ ಅಂತಂದ್ರೆ ತುಂಬ ನೋವಾಗುತ್ತೆ. ನಾನು ಅವತ್ತು ಈವ್ನಿಂಗ್ಗೆ ಸೊ ರಾಯರ ಮಠಕ್ಕೆ ಹೋಗಿ ನಮಸ್ಕಾರ ಮಾಡಿ ಆ ಟ್ರೈಲರ್ ಬಿಡ್ತೀನಿ, ಅದು ಸೂಪರ್ ಡೂಪರ್ ಹಿಟ್ ಆಗುತ್ತೆ. ಸೊ ಅದೇ ಏನಂತಂದ್ರೆ ನಾವು ಯಾರೋ ಒಂದು 4 ಜನ ಇವ್ರಿಗೋಸ್ಕರ ಸಿನಿಮಾ ಮಾಡೋದಲ್ಲ, ಆಡಿಯನ್ಸ್ಗೆ ಮಾಡೋದು. ಸೊ ಇದರಿಂದ ಪ್ರೂವ್ ಆಗುತ್ತೆ ಏನಂತಂದ್ರೆ ಒಂದು ಒಳ್ಳೆ ಕಂಟೆಂಟ್ ಸಿನಿಮಾ ಸೆಲೆಕ್ಷನ್ ಆಗುತ್ತೆ ಅಂತ. ಫಸ್ಟ್ ಆಫ್ ಆಲ್ ಈ ಸಿನಿಮಾದ ಸಕ್ಸಸ್ಗೆ ಮೇನ್ ಕಾರಣ ಇವರೆಲ್ಲರೂ. ಯಾಕಂದ್ರೆ ಪ್ರತಿಯೊಂದು ಯಾವುದೇ ಬೇರೆ ಸಿನಿಮಾ ಫಂಕ್ಷನ್ಗೆ ಹೋದ್ರೂ ಅವರು ಮಕ್ಕಳನ್ನ ಕರೆದ್ಬಿಟ್ಟು ಒಂದು ರೀಲ್ಸ್ ಇದು ಮಾಡ್ತಿದ್ದಾರೆ. ಸೊ ನಿಜವಾಗ್ಲೂ ನಿಮಗೆ ತುಂಬ ತುಂಬ thanks ಆಗಿರ್ತೀನಿ. ಇದೇ ಥರ ಕನ್ನಡ ಯಾವುದೇ ಸಿನಿಮಾ ಬರಲಿ, ಅದು ಪ್ರೋತ್ಸಾಹ, ನಿಮ್ಮ ಪ್ರೋತ್ಸಾಹ ಇರಲಿ ಅಂತ ಹೇಳ್ತೀನಿ. ಆಮೇಲೆ ಮೇಡಮ್ ತುಂಬ thanks. So ಆಮೇಲೆ ಈ ಸಿನಿಮಾ ಆದಮೇಲೆ ರೆಡಿ ಆದಮೇಲೆ ಸೊ ಒಂದು ಟ್ರೈಲರ್ ಇದಾದ್ಮೇಲೆ ಒಂದು ಕಾಲ್ ಬರುತ್ತೆ, ಅದು ಯೋಗಿ ಸರ್ ಕಡೆಯಿಂದ. ಸೊ ನಾನು ನೋಡಬೇಕು ಸಿನಿಮಾ ಅಂತ ನೋಡ್ತಾರೆ. ಸಿನಿಮಾ ನೋಡಿ ಆದಮೇಲೆ ನಾನು ಡಿಸ್ಟ್ರಿಬ್ಯೂಷನ್ ಮಾಡ್ತೀನಿ ಅಂತ ಹೇಳ್ಕೊಡ್ತಾರೆ. Thank you sir, Yogi sir. So ಯಾವಾಗಲೂ ನಾವು ನಿಮಗೆ ಋಣಿಯಾಗಿರ್ತೀವಿ. ಈ ಥರ ಕನ್ನಡ ಸಿನಿಮಾ ನಿಮ್ಮ ಸಂಸ್ಥೆಯಿಂದ ತುಂಬ ಬರಲಿ. ಸೊ ಅದು ಪಪ್ಪಿ ಸಿನಿಮಾ ನಿಮ್ಮ ಸಂಸ್ಥೆಯಿಂದ 50 ಡೇಸ್ ಆಗ್ತಾ ಇರೋದಂತ ತುಂಬ ಹೆಮ್ಮೆಯ ವಿಷಯ. ತುಂಬ thanks Karthik ಸರ್ಗೆ, ನಿಮಗೆ ಯಾವತ್ತೂ ನಾನು ಋಣಿಯಾಗಿರ್ತಿದ್ದೀನಿ. ಆಮೇಲೆ ಈ ಸಿನಿಮಾ ರಿಲೀಸ್ ಆದಮೇಲೆ ಶಿವಣ್ಣ ಅವ್ರು ನೋಡ್ತಾರೆ, ಅವರು ತುಂಬ ಮೆಚ್ಚುಗೆ ವ್ಯಕ್ತಪಡಿಸ್ತಾ ಇದ್ದಾರೆ. ಅವ್ರಿಗೂ ನಾನು ತುಂಬ ಹೃದಯದ ಕೃತಜ್ಞತೆ ಹೇಳ್ತಾ ಇದ್ದೀನಿ. ಅದಾದಮೇಲೆ ಧ್ರುವ ಸರ್ ನಮಗೆ ಕಾಣದ ಹಿಂದೆ ಅಂದ್ರೆ ಸಿನಿಮಾ ಒಂದು ಪ್ರೆಸ್ ಮೀಟಿಗೆ ಬಂದು ಅವರು ನಮಗೆ ಒಂದು ಪ್ರೋತ್ಸಾಹ ಮಾಡಿರೋಂಥ ನಿಮ್ಮೆಲ್ಲರಿಗೂ ಗೊತ್ತು. ಅದ್ರ ಹಿಂದೆ ನನಗೆ ಎಲ್ಲದ ಫೈನಾನ್ಸಿಯಲಿ ಎಲ್ಲ ಥರದ ಒಂದು ಸಪೋರ್ಟ್ ಆಗಿ ನಿಂತಿದ್ದಾರೆ ಧ್ರುವ ಸರ್. ಯಾವಾಗಲೂ ನಾನು ನಿಮಗೆ ಋಣಿಯಾಗಿರ್ತಿದ್ದೀನಿ. ತುಂಬ ತುಂಬ thanks. ಆಮೇಲೆ ಸಿನಿಮಾಕ್ಕೆ ಆ ಮಕ್ಕಳೇ ಒಂದು ಸೈಕಲ್ ಬೇಕಂತ ಒಂದು ಪ್ರೆಸ್ ಮೀಟಲ್ಲಿ ಕೇಳಿದಾಗ ರಮ್ಯಾ ಮೇಡಮ್ ಅವರು ಇಮಿಡಿಯೇಟ್ ಬಂದು ಮರುದಿನ ಬಂದು ಆ ಮಕ್ಕಳಿಗೆ ಒಂದು ಸೈಕಲ್ ಕೊಡಿಸ್ತಾರೆ. ರಮ್ಯಾ ಮೇಡಮ್ ತುಂಬ thanks. ಆಮೇಲೆ ವಿನಯ್ ರಾಜ್ಕುಮಾರ್ ಸರ್ ಅವರು ಒಂದು ಸ್ಟೇಟಸ್ ಹಾಕಿರೋದ್ರಿಂದ ಇಂಡಸ್ಟ್ರಿಯಲ್ಲಿ ಎಲ್ರಿಗೂ ಒಂದು ಸ್ಪ್ರೆಡ್ ಆಗುತ್ತೆ. ತುಂಬ ಅಂದರೆ ಒಂದು ಒಳ್ಳೆ ಕನ್ನಡ ಸಿನಿಮಾ ಬಂದಾಗ ಎಲ್ಲ ಸ್ಪ್ರೆಡ್ ಮಾಡ್ತಾ ಇದ್ದಾರೆ ಕಲಾವಿದರಿಗೆ. ಯಾರ್ಯಾರು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಯಾರು ಸಪೋರ್ಟ್ ಮಾಡಿದ್ರೆ ಅವ್ರಿಗೆಲ್ಲ ನಾನು ಋಣಿಯಾಗಿರ್ತಿದ್ದೀನಿ. ಎಸ್ಪೆಷಲಿ ನಿಮಗೆ ನಾನು ಋಣಿಯಾಗಿರ್ತಿದ್ದೀನಿ. ಇಂಥ ಸಿನಿಮಾ ಬರ್ತಾ ಇರಲಿ, ನೀವು ಖಂಡಿತ ನಿಮ್ಮ ಸಪೋರ್ಟ್ ಯಾವಾಗಲೂ ಇರಲಿ ಅಂತ ನಾನು thanks ಹೇಳ್ತೀನಿ. Thank you.
ಧನ್ಯವಾದಗಳು ಸರ್.
ಶ್ರೀ ರಾಘವೇಂದ್ರ ಸ್ವಾಮಿಗಳನ್ನ ಮನಸ್ಸಲ್ಲಿ ನೆನೆಸ್ಕೊಳ್ತಾ, ನಿಜವಾಗ್ಲೂ ಈ ಪಪ್ಪಿ ಮೂವಿ 50 ದಿನ ಆಗುತ್ತೆ ಅಂತಂದು ನಾವು ಕನಸಲ್ಲೂ ಅನ್ಕೊಂಡಿದ್ದಿಲ್ಲ. ನಿಜವಾಗ್ಲೂ ಜನ ಅಷ್ಟು ಮೆಚ್ಕೊಂಡು, ಅದರಲ್ಲೇ ಮಾಧ್ಯಮದವರು ನಮಗೆ ಭಾಳ ಸಪೋರ್ಟಿವ್ ಆಗಿ ನಿಂತು, ಈ ಯಾವ ಲೆವೆಲ್ಗೆ ಅಂತಂದ್ರೆ ಏನು ನೋಡಿದ್ರು ಟ್ರೋಲಲ್ಲಿ ಅದೇ ಕಾಣ್ತಾ ಇತ್ತು ಪಪ್ಪಿ, ಅಷ್ಟು ಟ್ರೋಲ್ ಮಾಡಿದ್ದಾರೆ. ಅದಕ್ಕೆ ನಾನು ಋಣಿಯಾಗಿರ್ತೀನಿ ನಿಮಗೆಲ್ಲ. ಅದೇ ರೀತಿ KRG ಅವರು ನಮಗೆ ನಿಜವಾಗ್ಲೂ ಯೋಗಿ ಸರ್, ಕಾರ್ತಿಕ್ ಸರ್ ಅವರು ಭಾಳ ಸಪೋರ್ಟಿವ್ ಆಗಿ ನಿಂತು ಈ 50 ದಿನ ನಡೆಯೋಕ್ಕೆ ಕಾರಣ ಅವರು ಪಾತ್ರಧಾರಿಗಳು. ಅವ್ರಿಗೆಲ್ಲ ನೆನೆಸ್ಕೊಂಡು ಒಂದೆರಡು ಮಾತು ಮುಗಿಸ್ತೀನಿ.
Thank you so much sir, ಧನ್ಯವಾದಗಳು. ಪಪ್ಪಿ ಸಿನಿಮಾ 50 ದಿನಗಳನ್ನ ಪೂರೈಸಿದೆ ಅಂದ್ರೆ ಅದಕ್ಕೆ ಕಾರಣವಾಗಿರುವಂತಹ ಮಾಧ್ಯಮ ಮಿತ್ರರು ಹಾಗೆ ಎಲ್ಲ ಕನ್ನಡದ ಜನತೆಗೆ ಹೃದಯ ಸ್ಪರ್ಶಿ ಧನ್ಯವಾದವನ್ನ ಸಮರ್ಪಿಸ್ತಾ ಇದ್ದೀವಿ. Thank you so much sir. Success ಮೀಟ್ಗೆ ಆಗಮಿಸಿರುವಂತಹ ಎಲ್ಲ ಮಾಧ್ಯಮ ಮಿತ್ರರಿಗೆ ಪ್ರೀತಿಯ ಸ್ವಾಗತ. ಒಂದು ಸಿನಿಮಾ ಗೆದ್ದ ನಂತರ ಬಹುಶಃ ಅವ್ರ ಜೊತೆ ಕೋಟ್ಯಾಂತರ ಜನ ನಿಲ್ಬಹುದು, ಲಕ್ಷಾಂತರ ಜನ ನಿಲ್ಬಹುದು. ಆದ್ರೆ ಸಿನಿಮಾ ರಿಲೀಸ್ ಆಗ್ತಿದೆ ಅಂತ ಪ್ರೆಸ್ ಮೀಟ್ ಕರೆದಾಗ ಅಂದಿನಿಂದ ಇವತ್ತಿನವರೆಗೂ ಜೊತೆಗೆ ನಿಂತು ಕನ್ನಡಿಗರಿಗೆ ಸಿನಿಮಾವನ್ನ ತಲುಪಿಸಿ, ನಮ್ಮ ಕನ್ನಡಿಗರು ಈ ಸಿನಿಮಾವನ್ನ ಗೆಲ್ಲಿಸಿ ಇವತ್ತು 9 ಸೆಂಟರ್ ಅಲ್ಲಿ 50 ದಿನಗಳನ್ನ ಪೂರೈಸಿರುವಂತಹ ಹೆಗ್ಗಳಿಕೆಗೆ ಪಪ್ಪಿ ಸಿನಿಮಾ ಪಾತ್ರವಾಗಿದೆ. ಒಂದು ಸಿನಿಮಾ ಬಹುಶಃ ನಿರೀಕ್ಷೆಗೂ ಮೀರಿದ ಸಕ್ಸಸ್. ಅಂದ್ರೆ ಅವ್ರಿಗೆ ಗೊತ್ತಿರುತ್ತೆ ತನ್ನ ಸಿನಿಮಾ ಖಂಡಿತ ಇಷ್ಟು ಓಡ್ಬೇಕು ಅನ್ನೋ ಆಸೆ ಒಂದ್ ಕಡೆ ಇರುತ್ತೆ, ಬಟ್ ಇಷ್ಟೊಂದು ಕೈ ಹಿಡಿತಾರೆ ಅನ್ನುವಂತ ಒಂದು ಪಾಸಿಟಿವ್ ವೈಬ್ ಇದೆಯಲ್ಲ, ಅದು ನಮ್ಮ ಆಯುಷ್ ಮಲ್ಲಿ ಸರ್ ಅವರಿಗೆ ಬಹುಶಃ ಬಹಳ ಖುಷಿ ತಂದಿದೆ ಅಂತಂದ್ರೆ ತಪ್ಪಾಗಲ್ಲ. ಕಳೆದ 2 ತಿಂಗಳಿಂದ 2 ಮಕ್ಳು ಇದ್ದಾರಲ್ಲ ಹೀರೋಗಳು, ಆಕ್ಚುಲಿ ಅವ್ರದೇ ಕ್ವಾಟ್ಲೆ ಅಷ್ಟಿಷ್ಟಲ್ಲ, ಎಷ್ಟು ಕ್ವಾಟ್ಲೆ ಕೊಟ್ಟಿದ್ದಾರೆ ಅಂತಂದ್ರೆ ಅದನ್ನ ಕನ್ನಡಿಗರು ಪ್ರೀತಿಯಿಂದ ಅಪ್ಕೊಂಡ್ಬಿಟ್ಟಿದ್ದಾರೆ. ಸೊ ಅವ್ರನ್ನ ಕೂಡ ಚಿತ್ರತಂಡದವ್ರನ್ನ ಎಲ್ಲರನ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ತಾ ಈ ಯಶಸ್ಸಿಗೆ ಕಾರಣವಾಗಿರುವಂತಹ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದವನ್ನ ಹೇಳ್ತಾ, ಒಂದು ಸಿನಿಮಾ 50 ದಿನಗಳನ್ನ ಪೂರೈಸಿರುವುದು ಖಂಡಿತವಾಗ್ಲೂ ಹಲವಾರು ಚಿತ್ರಗಳಲ್ಲಿ ನಾವು ನೋಡಿದೀವಿ. ಆದ್ರೆ ಪಪ್ಪಿ ಸಿನಿಮಾ ಯಾಕೆ ವಿಶೇಷ ಅಂತಂದ್ರೆ ಬಹುಶಃ ಪ್ರೆಸ್ ಮೀಟ್ ಅಲ್ಲಿ ಮೊದಲನೇ ಬಾರಿ ಧ್ರುವ ಸರ್ಜಾ ಸರ್ ಈ ಸಿನಿಮಾನ ಪ್ರೆಸೆಂಟ್ ಮಾಡ್ತಿರೋದ್ರಿಂದ ಅವ್ರು ಬಂದಿದ್ರು. ಅವಾಗ ಸರ್ ಹೇಳಿದ್ರು, ಒಂದು ನೋವಿದೆ ನನಗೆ ಈ ಸಿನಿಮಾದ ಬಗ್ಗೆ, ಯಾಕೆ ಅಂತಂದ್ರೆ ಇದನ್ನ ಬೆಂಗಳೂರು ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ ನಲ್ಲಿ ಏನು ಸ್ಕ್ರೀನಿಂಗ್ ಮಾಡಬೇಕು ಅಂತ ಕೇಳ್ಕೊಂಡಾಗ ಈ ಸಿನಿಮಾದ ಬಗ್ಗೆ ರಿವ್ಯೂ ಅಷ್ಟು ಚೆನ್ನಾಗಿ ಬಂದಿರಲಿಲ್ಲ. ಏನು ಅಂತಂದ್ರೆ ಆ ಲೈನ್ ನಾನು ಹೇಳ್ಬಿಡ್ತೀನಿ, ಈ ಸಿನಿಮಾ ಚೆನ್ನಾಗಿಲ್ಲ, ಮಕ್ಕಳ ಅಭಿನಯ ಚೆನ್ನಾಗಿಲ್ಲ, ನಿರ್ದೇಶನದಲ್ಲಿ ಮೆಚುರಿಟಿ ಇಲ್ಲ, ಅನ್ಫಿಟ್ ಫಾರ್ the festival ಅನ್ನುವಂಥ ಒಂದು ರಿವ್ಯೂ ಬಂದಿತ್ತು. ಆ ಸಿನಿಮಾ ಇವತ್ತು 50 ದಿನಗಳನ್ನ ಪೂರೈಸಿದೆ ಅಂದ್ರೆ ಬಹುಶಃ ಇದಕ್ಕಿಂತ ಮೀರಿದ ಯಶಸ್ಸು ಬೇರೆ ಏನೂ ಇಲ್ಲ ಅಂತ ಅನ್ಸುತ್ತೆ. ಜೊತೆಗೊಂದು ಎಮೋಷನಲ್ ಟಚ್ ಇರುವಂತಹ ಸಿನಿಮಾ. ಈಗೇನೋ 50 ಡೇಸ್ ಆಗಿದೆ ಸರಿ, ಬಟ್ ಕೆಲವು ಸಿನಿಮಾಗಳನ್ನ ನಾವು ಮತ್ತೆ ಮತ್ತೆ ನೋಡ್ತೀವಿ, ಯೂಟ್ಯೂಬ್ ಅಲ್ಲಿ ಇರ್ಬೋದು, OTT ಪ್ಲಾಟ್ಫಾರ್ಮ್ಗಳಲ್ಲಿ. ಹಾಗೆ ಒಂದು ಸಿಹಿ ಸುದ್ದಿ ಅಂತಂದ್ರೆ ನಮ್ಮ ಪಪ್ಪಿ ಸಿನಿಮಾ ಕೂಡ ಅಮೆಝಾನ್ ಪ್ರೈಮ್ ಅಲ್ಲಿ ಸ್ಕ್ರೀನಿಂಗ್ ಆಗ್ತಿದೆ. ಸೊ ಬಟ್ ಏನಂದ್ರೆ ಅದು ಡೇಟ್ ಏನಂತ ಸರ್ ಹೇಳ್ತಾರೆ, ಯಾವ ಡೇಟ್ ಅಂತ, ಬಹುಶಃ ಈ ಮುಂಬರುವ ವಾರದಲ್ಲಿ ಇರಬಹುದು. ಸೊ ಈ ಒಂದು ಸಿನಿಮಾದ ಸಕ್ಸಸ್ಗೆ ಕಾರಣಕರ್ತರಾಗಿರುವಂತಹ ಟೆಕ್ನಿಷಿಯನ್ ಇರ್ಬೋದು ಅಥವಾ ಕಲಾವಿದರಿರ್ಬೋದು, ಅವರನ್ನ ಇದೀಗ ನಾವು ನೆನೆಸ್ಕೊಳ್ಳೇಬೇಕಾಗುತ್ತೆ. ಸೊ ಅವರಿಗೆ ಗೌರವ ಸಮರ್ಪಣೆಗಾಗಿ ನಾವು ಮೊದಲನೇದಾಗಿ ಸಿನಿಮಾದ ಡಿಸ್ಟ್ರಿಬ್ಯೂಟರ್ ಆಗಿರುವಂತಹ KRG studios ಕಡೆಯಿಂದ ಯೋಗಿ ಸರ್ ಇದ್ದಾರೆ, ದಯವಿಟ್ಟು ವೇದಿಕೆಗೆ ಬರಬೇಕು. ಡೈರೆಕ್ಟರ್ ಆಯುಷ್ ಮಲ್ಲಿ ಸರ್ ದಯವಿಟ್ಟು ವೇದಿಕೆಗೆ ಬನ್ನಿ. ಹಾಗೆ ಪ್ರೊಡ್ಯೂಸರ್ ಅಂದಪ್ಪ ಸಂಕನೂರ್ ಸರ್, ಹಾಗೆ ಸಂಚನಾ ಮ್ಯಾಮ್ ದಯವಿಟ್ಟು ವೇದಿಕೆಗೆ ಬರ್ಬೇಕಾಗಿ ಕೇಳ್ಕೊಳ್ತಿದ್ದೀನಿ. ಅವರಿಗೆ ನೆನಪಿನ ಕಾಣಿಕೆಯನ್ನ ಪಪ್ಪಿ ಚಿತ್ರತಂಡ ಪರವಾಗಿ ನಿರ್ದೇಶಕರು ಯೋಗಿ ಸರ್ಗೆ ನೀಡಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ. ಈ ಸಪೋರ್ಟ್ ಹೀಗೆ ಇರಲಿ KRG studios ಕಡೆಯಿಂದ ಸರ್, ಧನ್ಯವಾದಗಳು. ಹಾಗೆ ನಂತರದಲ್ಲಿ ಓಕೆ, ಹಾ ಸರ್, ನಂತರದಲ್ಲಿ ಹಾ ನೀವಿಬ್ರು ಟೆಕ್ನಿಷಿಯನ್ ಸಿಕ್ಕರು. ಸುರೇಶ್ ಬಾಬು ಸರ್, ಚಿತ್ರದ DOP, ದಯವಿಟ್ಟು ವೇದಿಕೆಗೆ ಬರ್ಬೇಕಾಗಿ ಕೇಳ್ಕೊಳ್ತಿದ್ದೀನಿ. ಸಿನಿಮಾದ ಮ್ಯೂಸಿಕ್ ಡೈರೆಕ್ಟರ್ ಶ್ರೀಧರ್ ಕಶ್ಯಪ್ ಅವರು ದಯವಿಟ್ಟು ವೇದಿಕೆಗೆ ಬರ್ಬೇಕಾಗಿ ಕೇಳ್ಕೊಳ್ತಿದ್ದೀನಿ. ಹಾಗೆ ನಂತರದಲ್ಲಿ ಸಿನಿಮಾದ ಎಡಿಟರ್ NM ವಿಶ್ವ ಅವರು. ಸಿನಿಮಾದ VFX ಕೆಲಸ ಮಾಡಿರುವಂತಹ ಪ್ರವೀಣ್ ಲಕ್ಷ ಅವರು. ಪ್ರಣವ್ ಸೂರ್ಯ, ಪ್ರಣವ್ ಸೂರ್ಯ ಅವರು, ಹಾಗೆ ಮ್ಯೂಸಿಕ್ ಪಾರ್ಟ್ನರ್ A2 music, ಹಾಗೆ ಸಿಂಗರ್ ನಿಂಗಪ್ಪ ದೋಣಿಯವರು. ಅದ್ಭುತವಾದಂಥ ಜನಪದ ಕಲಾವಿದರು, ಧನ್ಯವಾದಗಳು. ನಿಮಗೂ ಕೂಡ ಒಳ್ಳೆಯದಾಗಲಿ, ಆಲ್ the very best. ಹಾಗೆ ಸಿನಿಮಾದ ಅದನ್ನ ಕೊಡಿ ಸರ್. ಬರ್ತಾರೆ ಸರ್ ನೆಕ್ಸ್ಟ್ ಒಂದ್ಸತಿ.